ಹೇಳ್ರಿ.
ಏನು ಸರ್, ಮಿಂಚಿನ ಸಂಚಾರ ಹುಕ್ಕೇರಿಯಲ್ಲಿ ಸರ್, ಏನು ಪ್ಲ್ಯಾನ್ ಸರ್?
ಮಿಂಚೇನೇ ಇಲ್ಲ, ಮಿಂಚಿಗೆ ಯಾವಾಗಲೂ ಇರ್ತೇವೆ, ಹೊಸದೇ ಇಲ್ಲ. ಹುಕ್ಕೇರಿಗೆ ಹದಿನೈದು ನಿಮಿಷದಾಗ ಬರತ್ತೀವಿ ನಾವು. ಒಂದು ಸಲ ತಹಶೀಲ್ದಾರ್ ಆಫೀಸು, ಒಂದು ಸಾರಿ ತಾಲೂಕು ಪಂಚಾಯತಿ ಇದ್ದೇ ಇರ್ತೀವಿ. ಈ ಸಾರಿ ಭಾಳ ದಿವಸದ ರಿಕ್ವೆಸ್ಟ್ ಐತಿ ಅವ್ರದ್ದು, ನಮ್ಮಲ್ಲಿ ಬನ್ನಿ, ನಮ್ಮ ಸಮಸ್ಯೆ ಪರಿಹಾರ ಮಾಡಂತ. ಸೊ ಇವತ್ತು ಬಂದಿದ್ದೀವಿ, ಸಮಸ್ಯೆಗಳನ್ನ ಹೇಳಿದ್ದಾರೆ, ಪರಿಹಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆಮ್ಯಾಗ ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಪರ್ಮನೆಂಟ್ ನೌಕರಿಗೆ ಅವ್ರಿಗೆ ಆದೇಶ ಪತ್ರ ಕೊಡ್ತಾಯಿದ್ವಿ. ಇನ್ನೊಂದು ಕಡೆ ನಮ್ಮ ನಿರಂತರ ಜ್ಯೋತಿ ಇವತ್ತು ಚಾಲನೆ ಕೊಡ್ತಾಯಿದ್ವಿ. ಸೊ ಮೂರ್ನಾಲ್ಕು ಕಾರ್ಯಕ್ರಮ ಇದ್ರಿ ಇವತ್ತು.
ಈಗ ಹುಕ್ಕೇರಿ ಚುನಾವಣೆಗೆ ಏನಾದರೂ ಪ್ಲ್ಯಾನ್, ರಾಹುಲ್ ಅವರನ್ನ ಎನ್ಕರ್ ಮರಿಗೆ ತಾವು ಹುಕ್ಕೇರಿಗೆ ಬರ್ಬೇಕಂತ ಏನಾದರೂ ಪ್ಲ್ಯಾನ್?
ಇಲ್ಲ, ಆ ರೀತಿ ಏನಿಲ್ಲ.
ಹ್ಞೂ
ಜನರ ಕೆಲಸ ಮಾಡ್ಲಿಕ್ಕೆ ನಮಗೆ ಅವಕಾಶ ಕೊಟ್ಟಿದೆ, ಅದನ್ನು ಮೇಲೆ ಫುಲ್ಫಿಲ್ ಮಾಡಬೇಕಿದೆ, ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಸರ್, ಈಗಾಗಲೇ ಸಿ ಎಮ್ ಅವ್ರು ಘೋಷಣೆ ಮಾಡಿದ್ದಾರೆ ಸರ್, ನಾನೇ ಐದು ವರ್ಷ ಸಿ ಎಮ್ ಇರ್ತಾನೆ ಅಂತ ಹೇಳಿ ಸರ್.
ಹ್ಞೂ
ಕೆಲವೊಂದು ಕಡೆ ಮತ್ತೆ ಪಕ್ಷದಲ್ಲಿ ಅಸಮಾಧಾನ ಉಂಟಾಗಿದೆ ಅಂತ ಸರ್ ಸಿ ಎಮ್ ಅವ್ರು ಹೇಳಿಕೆ
ನಮಗೆ ಗೊತ್ತಿಲ್ಲ ಅವ್ರು ಯಾರಿದ್ರೆ, ನಮಗೆ ಯಾರು ಅಸಮಾಧಾನ ಬಗ್ಗೆ ಗೊತ್ತಿಲ್ಲ, ಹೇಳಿದಾರೆ ಅಷ್ಟೇ. ನಾನು ಕೇಳಿದ್ದೆ ಮಾಧ್ಯಮದಲ್ಲಿ,
ಸರ್. ಐದು ವರ್ಷ ಚರ್ಚೆ ಆಗಿದೆ ಸರ್ ಪಕ್ಷದಲ್ಲಿ,
ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದೇನಾಗಿದೆ. ಮತ್ತು ಸಿ ಎಮ್ ಅವ್ರು ಹೇಳಿದ ಮ್ಯಾಗ ಅವರು ಆಗಿರ್ಬೋದು. ಹ್ಞೂ ಅವರೇ ಹೇಳಿದ ಮ್ಯಾಗ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಅವ್ರು ಹೇಳಿದ್ದಾರೆ.
ಅವರೇ ಮುಂದುವರೆ
ಇನ್ನೇನಿದ್ರೆ ನೀವು ಬೆಂಗಳೂರಲ್ಲೇ ಕೇಳಬೇಕು ಮುಂಚೆ ಹೆಚ್ಚಿಗೆ ಬೇಕಾದರೆ. ಹ್ಞೂ
ಸರ್. ಇನ್ನೊಂದು ಸರ್, ರವಿಕುಮಾರ್ ಅವರು ಶಾಲಿನಿ ರಜನೀಶ್ ಅವ್ರ ಬಗ್ಗೆ ಅವಹೇಳನವಾಗಿ ಮಾತಾಡಿರುವಂಥದ್ದು ಸರ್, ತಾವೇನು ಒತ್ತಾಯ ಮಾಡ್ತೀರಿ?
ನಾವೇನು ಒತ್ತಾಯ ಮಾಡೋದಿಲ್ಲ, ಅವರು ಎಲ್ಲ ಬದಲಾವಣೆ ಆಗಿದೆ, ಎರಡನೇ ಸಾರಿ ಆಗ್ತಾಯಿದೆ ಪದೇ ಪದೇ. ಸೊ ಇದೆಲ್ಲ ಆಗಬಾರ್ದು, ಸಾರ್ವಜನಿಕ ವಲಯದಲ್ಲಿರೋರು. ಸೊ ಅವರೇ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು.
ಅವ್ರು ಕೊಟ್ಟಿದ್ದಾರೆ ಸರ್ ಈಗಾಗಲೇ. ನಾನು ಆ ರೀತಿ ಮಾತಾಡಿ ಎಲ್ಲ ಕಾಂಗ್ರೆಸ್ನವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ನನ್ನ ಮೇಲೆ ಅಂತೇಳಿ ನಿನ್ನೆ ಮಾತಾಡಿದ್ದಾರೆ ಸರ್.
ಇಲ್ಲ, ನೋಡೋಣ, ಅದೇ ಪ ಪೊಲೀಸರು ತನಿಖೆ ಮಾಡಲಿ, ಮಾಡಿದ್ಮ್ಯಾಗ ಗೊತ್ತಾಗುತ್ತೆ ಏನು ಸತ್ಯಾಂಶ ಅಂತ, ಕಾದು ನೋಡೋಣ.
ತಾವೇನು ಆಗ್ರಹ ಮಾಡ್ತೀರಿ ಸರ್ ಆ ರೀತಿ ಅವ್ರನ್ನ ಬಂಧನ ಮಾಡಿ?
ಆ ರೀತಿ ಆಗಬಾರ್ದು ಆಗಬಾರ್ದು. ಜವಾಬ್ದಾರಿ ಸ್ಥಾನದಲ್ಲಿ ನಾವು ಇರ್ತೀವಿ. ಬದಲಾವಣೆ ನಮ್ಮಲ್ಲಿ ತಪ್ಪಾಗಿದ್ದರೆ ಬದಲಾವಣೆ ಮಾಡ್ಕೋಬೇಕು.